ನನಗೆ ತುಂಬಾ ಕಾಫ್ ಇತ್ತು. It was from past 20 years ಇಂದ ನನಗೆ ಕಾಫ್ ಇದೆ. ಅಂದ್ರೆ ನಾನು ಅರ್ಧ ರಾತ್ರಿ ನಿದ್ದೆಯಿಂದ ಎಚ್ಚರಿಕೆ ಆದ್ರೆ ನನಗೆ ಹಾಫ್ ಅನ್ ಅವರ್ ಸ್ಲೀಪೇ ಆಗ್ತಿರ್ಲಿಲ್ಲ. ಬರೀ ಕೆಮ್ಮದೆ, ಕೆಮ್ಮು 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 ಅಂದ್ರೆ ಒಂದು ಹಾಫ್ ಅನ್ ಅವರ್ at least ನನ್ ಕೆಮ್ಮದಿದ್ದೇ ಇತ್ತು. ಮತ್ತೆ ವಿಕ್ಸು ಅದೆಲ್ಲ ಇನ್ಹೇಲ್ ಮಾಡೋದ್ರಿಂದ ಸ್ವಲ್ಪ ಅದು ಕಡಿಮೆ ಆಗ್ತಾ ಇತ್ತು ಅಷ್ಟೇ. ತಿರ್ಗಾ ಸ್ಲೀಪ್ ಬರ್ಬೇಕಂದ್ರೂ ಕಷ್ಟ ಆಗ್ತಿತ್ತು. ಮತ್ತೆ ಬೆಳಗ್ಗೆ ಎದ್ದಿದ ತಕ್ಷಣ ಕಾಲು ಕೆಳಗಡೆ ತಣ್ಣಿ ಇದ್ರಲ್ಲಿ ಕಾಲಿಟ್ರೆ ಅದು ನನಗೆ ತಿರ್ಗಾ ಕಾಫ್ ಸ್ಟಾರ್ಟ್ ಆಗ್ತಾ ಇತ್ತು. ಬಟ್ ಫ್ರಮ್ ಪಾಸ್ಟ್ ನನಗೆ ಹೀಲಿ ತಗೊಂಡು ಆಲ್ಮೋಸ್ಟ್ 1.5 ಮಂತ್ ಆಗಿರೋದು. ಇನ್ನ ನನಗೆ ಏನು ಅಷ್ಟು ತುಂಬಾ ಗೊತ್ತಿಲ್ಲ. ಬಟ್ ಇಷ್ಟು ಮಟ್ಟಲ್ಲೇ ನನಗೆ ಡಿಫ್ರೆನ್ಸಸ್ ನೋಡಕ್ಕಾಯ್ತು. ಆ ಕಾಫ್ ಎಲ್ಲ ಸ್ಟಾಪ್ ಆಯ್ತು, ಕಾಫ್ ಆಗ್ತಾ ಇಲ್ಲ. I was shock last week ಎಲ್ಲ ನೋಡ್ದೆ, ಎದ್ದಿದ್ದೀನಿ, ಕಾಫೇ ಇಲ್ಲ ಅಂತ ಒಂಥರ ನನಗೆ ಶಾಕ್ ಆಯ್ತು. ಆಮೇಲೆ ಇನ್ನೊಂದೇನಂದ್ರೆ, ಒನ್ ಡೇ ನಾನು ಆಕ್ಚುಲಿ ಎವ್ರಿ ಡೇ ನಾನು ಇದು ಎನರ್ಜೈಸ್ ಮಾಡ್ತೀನಿ ನೀರನ್ನ. ನೀರನ್ನ ಎನರ್ಜೈಸ್ ಮಾಡೋದ್ರಿಂದ ಒನ್ ಡೇ ಜಸ್ಟ್ ನೋಟಿಸ್ ಮಾಡಿದೆ, ಅದೇ ನೀರ್ ಕುಡಿತಾ ಇರೋದು. ಮಾರ್ನಿಂಗ್ ಟೀ ಜೊತೆ ಸಮ್ ಖಾಕ್ರಾಸ್ ಆತರ ನಾನು ತಗೊಳ್ತೀನಿ, ಲೈಕ್ ಒಣಗಿರೋದ್ ರೊಟ್ಟಿ ಇರುತ್ತೆ, ಅದೇ ತಿನ್ನೋದು. ಬಿಸ್ಕೆಟ್ಸ್ ಎಲ್ಲ ಅವಾಯ್ಡ್ ಮಾಡ್ತೀನಿ. ಸೊ ಅದ್ ತಿಂದೆ. ನೋ ಬ್ರೇಕ್ಫಾಸ್ಟ್, ಬ್ರೇಕ್ಫಾಸ್ಟ್ ಮಾಡಿಲ್ಲ. ತಿರ್ಗಾ ಲಂಚ್ ಅಷ್ಟೇ, ಸ್ವಲ್ಪ ಬಿಸಿ ಆಗಿತ್ತು ಶೆಡ್ಯೂಲ್, ಮತ್ತೆ ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕು ಅಂತ ಲಂಚು ಮಾಡಿಲ್ಲ. ಅವ್ರ ಮನೆಗೆ ಹೋಗು, ಅಲ್ಲೂ ಟೀ ಕುಡ್ದೆ, ಅದ್ರ ಜೊತೆ ಸ್ವಲ್ಪ ಅದೇ ಸಮ್ ಚುರುಮುರ, ಚಕ್ಲಿ, ಆಲ್ ಸಮ್ ಅದೇನೋ ತಿಂದೆ ಅಷ್ಟೇ. ಸೊ ಅದೇನ್ it is, ಅದು ನಮ್ಮ ಹೊಟ್ಟೆ ತುಂಬದು ಇಲ್ಲ. ಬಟ್ ಅದ್ ತಿಂದು ತಿರ್ಗಾ ಈ ಮನೆಗ್ ಬಂದು I did not feel, ನನಗೆ ಒಂಚೂರು ಅನ್ಸ್ಲಿಲ್ಲ ನಾನು ಊಟ ಮಾಡ್ಬೇಕು ಆರ್ ಹೊಟ್ಟೆಯಲ್ಲಿ ಸ್ವಲ್ಪ ಉರಿ, ಇವಾಗ ಊಟ ಮಾಡಿಲ್ಲ ಅಂದ್ರೆ ಹೊಟ್ಟೆ ಉರಿ ಈ ತರ ಬರುತ್ತೆ ನಮ್ಗೆ, ಹಂಗೆಲ್ಲ ಅನ್ಸುತ್ತೆ. ಬಟ್ ಏನು ಅನ್ಸ್ಲಿಲ್ಲ. Even in the evening ನಾನು ಒಂದಿಷ್ಟೇ ಟೀ ಕುಡ್ದೆ ಅಷ್ಟೇ. So the three meals was tea for me, but I did not feel like having anything or ನಾನು ಏನು ತಿಂದಿಲ್ವಲ್ಲ ಅಂತ, no giddiness, nothing. I was fresh all the day because of ಅದು ವಾಟರ್ ಹೀಲ್ ಮಾಡ, ವಾಟರ್ ಕೋಹರೆನ್ಸ್ ಪ್ರೋಗ್ರಾಮ್ ತಗೊಂಡು ಆ ನೀರ್ ಕುಡ್ದಿದ್ದಿಂದ ಅಷ್ಟು ಎನರ್ಜಿ ಇತ್ತು ನನಗೆ. Thank you madam, ಇಷ್ಟೇ ಹೇಳ್ಬೇಕಂತ ಇಷ್ಟಪಡ್ತೀನಿ.
Wow.